ಶಾಲೆಗಳಲ್ಲಿ ಇರಬಹುದು, ವಸತಿ ಶಾಲೆಗಳಲ್ಲಿರಬಹುದು, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂಥ ರಾಷ್ಟ್ರಕವಿ ಕುವೆಂಪು ಅವರ ಘೋಷವಾಕ್ಯವನ್ನು ಬರೆಸಲಾಗ್ತಾ ಇತ್ತು. ಇದು ಮಕ್ಕಳಿಗೆ ಒಂದು ರೀತಿಯಾದಂಥ ದೈವಿಕ ಭಾವನೆ ಉಂಟು ಮಾಡ್ತಾ ಇತ್ತು. ಶಾಲೆಯನ್ನ ಪ್ರವೇಶಿಸುವ ಮೊದಲು ಆ ವಾಕ್ಯವನ್ನು ನೋಡಿದ್ರೆ ಏನೋ ಒಂದು ಅನ್ಯ ಒಂದು ಆನಂದ ಆಗ್ತಾ ಇತ್ತು. ನಾವು ಕೂಡ ಚಿಕ್ಕವರಿರುವಾಗ ಆ ವಾಕ್ಯಗಳನ್ನು ನೋಡೇ ಬೆಳೆದವರು. ಆದರೆ ಈಗ ಏಕಾಏಕಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂಥ ಒಂದು ಘೋಷವಾಕ್ಯವನ್ನು ತಿದ್ದುಪಡಿ ಮಾಡಲಾಗಿದೆ. ಸರ್ಕಾರದ ಅಧಿಕಾರಿಗಳ ಹೊಸ ಆದೇಶದನ್ವಯ ವಸತಿ ಶಾಲೆಗಳಲ್ಲಿ ಹೊಸ ಘೋಷವಾಕ್ಯವನ್ನು ಬರೆಸಲಾಗಿದೆ. ನಾನಿವತ್ತು ಹಾನಗಲ್ ತಾಲೂಕು ಕಲ್ಕೇರಿ ಗ್ರಾಮದ ಇಂದಿರಾ ಗಾಂಧಿ ವಸತಿ ಶಾಲೆಯ ಶಾಲೆಯಲ್ಲಿದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಇಲ್ಲಿ ನೋಡಿ, ಇದು ಮಕ್ಕಳಿಗೆ ಸಂದೇಶ ಸಾರುವಂಥ ಒಂದು ವಾಕ್ಯ, ಘೋಷವಾಕ್ಯ ಏನಿದೆ ಇದು ಮೊದಲಿದ್ದಂತಹ ವಾಕ್ಯ. ಅದಾದ ನಂತರ ಹೈಯರ್ ಆಫೀಸರ್ಸ್ ಏನಿದ್ದಾರೆ ಅಂದರೆ ಹಿರಿಯ ಅಧಿಕಾರಿಗಳ ಆದೇಶದನ್ವಯ ಮತ್ತೊಂದು ಹೊಸ ವಾಕ್ಯವನ್ನ ಇಲ್ಲಿ ಹಾಕಲಾಗಿದೆ. ತಾವು ಗಮನಿಸಬಹುದು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿದಂತ ಈ ಒಂದು ವಾಕ್ಯ ಈಗ ವಿವಾದಕ್ಕೆ ಕಾರಣ ಆಗಿದೆ. ಕಾರಣ ಅಂತ ಏನು ಹೇಳಿದ್ರೆ, ಕೆಲವರು ಅದು ಮೊದಲಿದ್ದಂಥ ವಾಕ್ಯ ಏನಿದೆ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದು ಗುಲಾಮಗಿರಿ ಸಂಕೇತ ಮತ್ತು ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ತಂದಿದೆ ಅನ್ನುವಂಥ ಸಾಕಷ್ಟು ವಿಚಾರಗಳು ಕೂಡ ಬೇರೆ ಬೇರೆ ಅಂಗಲ್ಗಳಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಇನ್ನೊಂದ್ಸಲ ನಾನು ನಿಮ್ಗೆ ತೋರಿಸ್ತೀನಿ, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ. ಇಲ್ಲಿ ನೋಡಿ, ವಸತಿ ಶಾಲೆಯಲ್ಲಿ ಹಾಕಿರುವಂಥ ವಾಕ್ಯವನ್ನು ನಾನು ಮಾತನಾಡಿಸ್ತೀನಿ. ಇಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದಾರೆ, ಮಾತನಾಡಿಸ್ತೀನಿ. ಮೇಡಮ್, ತಮಗೆ ಈ ಒಂದು ಹೊಸ ವಾಕ್ಯವನ್ನು ಬರೆಸಲಿಕ್ಕೆ ಯಾವಾಗ ಆದೇಶ ಬಂತು, ಯಾರು ಹೇಳಿದರು?
ಒಂದು ತಿಂಗಳ ಹಿಂದೆ ಈ ಆದೇಶ ಬಂದಿದೆ. ಮಣಿವಣ್ಣನ್ ಸರ್ ಅವರು ಟೆಲಿಗ್ರಾಮ್ನಲ್ಲಿ ಮೌಖಿಕವಾಗಿ ಅಲ್ಲಿ ಹಾಗೂ ಲಿಖಿತ ರೂಪದ ಆದೇಶ ಇತ್ತು. ಹಾಗೆಯೇ ನಮ್ಮ ಹಾವೇರಿ ಜಿಲ್ಲೆಯ ಡಿ ಸಿ ಒ ಸರ್ ಅವರ ಆದೇಶದ ಮೇರೆಗೆ ನಾವು ವಸತಿ ನಿಲಯದ ಎಲ್ಲ ಮುಖ್ಯೋಪಾಧ್ಯಾಯರು ನಮ್ಮ ನಮ್ಮ ಶಾಲೆಗಳಲ್ಲಿ ಈ ಘೋಷಣೆಯನ್ನು ಹಾಕಿಕೊಂಡಿದ್ದೇವೆ.
ಡಿ ಸಿ ಅವರು ಅಂದರೆ
ಶಿಕ್ಷಣ ಸಮನ್ವಯ ಅಧಿಕಾರಿ, ಜಿಲ್ಲಾ ಶಿಕ್ಷಣ ಸಮನ್ವಯ ಅಧಿಕಾರಿ
ಶಿಕ್ಷಣ ಸಮನ್ವಯ ಅಧಿಕಾರಿ ಹಾಕಿದ್ರು, ಅವರ ಆದೇಶದನ್ವಯ ಮಾಡಿದಿರಿ.
ಮಾಡಿದ್ದೇವೆ. ಅವರ ಆದೇಶದ ಮೇರೆಗೆ ನಾವು ಪ್ರತಿ ಮುಖ್ಯೋಪಾಧ್ಯಾಯರು ನಮ್ಮ ವಸತಿ ನಿಲಯಗಳಲ್ಲಿ ಈ ಘೋಷಣೆಯನ್ನು ಮಾಡಿಸಿದ್ದೇವೆ. ಹಾಗೂ
ಏನಾರು ಏನಾರು ಕ್ಲಾರಿಟಿ ಕೊಟ್ರೆ ಈ ಥರ ಹಾಕಿ ಇದು ಹಿಂಗೆ ಹಾಕ್ಬೋದು ಅಂತ ಏನಾರು?
ಸರ್, ವಸತಿ ಶಾಲೆಯಲ್ಲಿ ಮಕ್ಕಳು ಯಾವುದೇ ರೀತಿ ಅಂಜದೆ ತಮ್ಮ ಮನಸ್ಸಿನಲ್ಲಿ ಉಂಟಾದಂತಹ ಪ್ರಶ್ನೆಗಳನ್ನಾಗಲಿ ಸಮಸ್ಯೆಗಳಾಗಲಿ ಧೈರ್ಯವಾಗಿ ಪ್ರಶ್ನಿಸಿ ಎಂದು ಅವರಲ್ಲಿ ಧನಾತ್ಮಕ ಮನೋಭಾವನೆಯನ್ನು ಮೂಡುವ ಸಲುವಾಗಿ ಈ ಒಂದು ಘೋಷಣೆಯನ್ನು ಹಾಕಿಸಿದ್ದಾರೆ ಅಂತ.
ಹ್ಞೂ ಅಂದ್ರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಧೈರ್ಯವಾಗಿ ಹೇಳ್ಕೋಬೋದು ಅಂತ.
ಹೌದು ಸರ್.
ಎಸ್, ಇದು ಮುಖ್ಯೋಪಾಧ್ಯಾಯರ ಮಾತು. ಅಂದರೆ ಈಗ ಇರುವಂಥ ಮಕ್ಕಳು ಧೈರ್ಯವಾಗಿ ಮಾತನಾಡಲಿ. ಏನೋ ಈ ಸಮಸ್ಯೆಗಳಿರುತ್ತೆ, ಒಂದು ವಸತಿ ಶಾಲೆಯಲ್ಲಿ ಸಮಸ್ಯೆ ಇರುತ್ತೆ, ಶಾಲೆಗಳಲ್ಲಿ ಏನಾದರೂ ಶೈಕ್ಷಣಿಕ ಸಮಸ್ಯೆಗಳಿದ್ದರೆ, ಏನಾದರೂ ಬೇರೆ ಬೇರೆ ವಿಚಾರಗಳಿದ್ದರೆ, ಸಮಸ್ಯೆಗಳಿದ್ದರೆ ಅದನ್ನು ಹೇಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಧನಾತ್ಮಕವಾಗಿ ಈ ಒಂದು ಸೆಂಟೆನ್ಸನ್ನು ಹಾಕಿದ್ದಾರೆ ಅಂತ ಮುಖ್ಯೋಪಾಧ್ಯಾಯರು ಹೇಳ್ತಾರೆ. ಮಕ್ಕಳನ್ನ ಮಾತನಾಡಿಸ್ತೀನಿ ನಾನು. ಎಸ್ ಎಸ್ ಎಲ್ ಸಿ ಮಕ್ಕಳು ಕೂಡ ಈ ವಸತಿ ಶಾಲೆಯಲ್ಲಿದ್ದಾರೆ, ಮಾತನಾಡಿಸ್ತೀನಿ. ಅವ್ರು ಏನು ಹೇಳ್ತಾರೆ ಅವ್ರನ್ನೂ ಕೂಡ ಕೇಳೋಣ. ಮಕ್ಕಳ ಅಭಿಪ್ರಾಯ, ವಿದ್ಯಾರ್ಥಿಗಳ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ. ಅವ್ರು ಏನು ಹೇಳ್ತಾರೆ ಕೇಳೋಣ.
ಈಗ ನೀವು ಸ್ಕೂಲಿಗೆ ಎಂಟ್ರಿ ಆಗ್ತಿದಿರಲ್ಲಪ್ಪಿ, ಆ ಟೈಮ್ ಒಳಗೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತಿತ್ತು. ಈಗ ಅದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬಂದೈತಿ. ಸೊ ನೀವು ಏನು ಹೇಳ್ತೀರಿ? ಕೈ ಮುಗಿದು ಒಳಗೆ ಬನ್ನಿ ಅಂತ ಅನ್ನೋದು ಇದು ಒಂದು ದೇವಾಲಯ ಅನ್ನೋ ರೀತಿ ಅದು ಮೊದಲು ಬರ್ಸಿದ್ರು. ಈಗ ಇದು ಈ ವಾಕ್ಯ ಬರ್ಸಿದ್ದು ಸರಿ ಕಾಣ್ತತೆ ಹೆಂಗೆ ನೀವು?
ಸರಿ ಕಾಣ್ತೈತೆ ರೀ.
ಸರಿ ಕಾಣ್ತದೆ. ಏನಂತ ಸರಿ ಕಾಣ್ತದೆ?
ಮಕ್ಕಳಿಗೆ ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ರಿಗೆ ಇರಬೇಕು ಅನ್ನೋದು ಅದು ಸ್ಟೇಟ್ಮೆಂಟ್ ಬರ್ತೈತೆ.
ಹ್ಞೂ ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕು.
ಹಕ್ಕಿದೆ ಅನ್ನೋದು ಆ ಸ್ಟೇಟ್ಮೆಂಟ್ ಒಳಗೆ ಬರ್ತೈತೆ.
ಹ್ಞೂ ಅಪ್ಪಿ, ಈಗ ಮೊದಲು ಏನಿತ್ತು, ಜ್ಞಾನ ದೇಗುಲದು ಕೈ ಮುಗಿದು ಒಳಗೆ ಬರ್ರಿ ಅಂದ್ರೆ ಇದೊಂದು ದೇವಸ್ಥಾನ ಅನ್ನೋ ಲೆಕ್ಕ, ಅದು ಸರಿ ಇತ್ತ ನಿಮ್ಗೆ?
ಹಾಂ, ಸರಿ.
ಅದು ಸರಿ ಇತ್ತು. ಈಗ ಇದು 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 ಸ ಕೂಡ ಸರಿ ಐತಿ.
ಸರಿ.
ಇದು ಸರಿ ಇದೆ. ಅಪ್ಪಿ, ಏನು ಹೇಳ್ತೀಯಪ್ಪ ಇದು? ಬಿಡು, ಕೈ ಬಿಡು, ಪರವಾಗಿಲ್ಲ. ಹಾಂ,
ಜ್ಞಾನ ದೇಗುಲ.
ಕೈ ಮುಗಿದು ಒಳಗೆ ಬನ್ನಿ, ಅದೀಗ ಧೈರ್ಯವಾಗಿ ಪ್ರಶ್ನೆ.
ಕೈ ಮುಗಿದು ಒಳಗೆ ಬನ್ನಿ ಅಂತ ಎಲ್ಲರಿಗೆ ಹಕ್ಕು ಐತೆ ಸರ್ ಹೇಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಕ್ಕಳಿಗೆ ಪ್ರಶ್ನೆ ಅಂತ ಪ್ರಶ್ನೆ ಮಾಡೋಂಥ ಹಕ್ಕು ಐತೆ ಸರ್ ಎಲ್ಲ ಮಕ್ಳಿಗೆ.
ಹ್ಞೂ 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 ಈಗ ನಿಮ್ಗೆ ಏನೋ ಸಮಸ್ಯೆ ಇದ್ರೂ ಪ್ರಶ್ನೆ ಮಾಡ್ಬೋದು ನೀವು ಅಂತ.
Yes sir.
ಹ್ಞೂ ಈಗ ಮೊದ್ಲು ಕೈ ಮುಗಿದು ಒಳಗೆ ಬನ್ನಿ ಅಂತಿತ್ತಲ್ಲ, ಅದು
ಅದು ಸರಿ ಐತೆ ಸರ್.
ಅದು ಸರಿ ಇತ್ತು, ಇದು ಸರಿ ಐತೆ, ಅದರೊಳಗೆ ಏನು ಸಮಸ್ಯೆ ಇಲ್ಲ.
Yes sir. Yes sir. ಏನಿಲ್ಲ ಸರ್.
ಮಕ್ಕಳಿಗೆ ಹೆಂಗೆ ಅಂಡರ್ಸ್ಟ್ಯಾಂಡ್, ನೀವು ಹೆಂಗೆ ಅರ್ಥ ಮಾಡ್ಕೊಂತೀರಿ ಹಂಗೆ ಬಿಟ್ಟಿದ್ದು.
Yes sir.
ಮೊದಲಿಂದ ಸರಿ ಇತ್ತ, ಈಗಿನ ಸರಿ ಐತೆವ?
ಎರಡೂ ಸರಿ ಐತ್ರಿ.
ಎರಡು ಸರಿ ಐತಿ. ಈಗ ಪ್ರಶ್ನಿಸಿ ಅಂದ್ರೆ ಏನು ಪ್ರಶ್ನೆ ಮಾಡ್ತೀರಿ ನೀವು?
ಪ್ರಶ್ನಿಸಿ ಅಂದರೆ ಧೈ ಟೀಚರ್ಸಿಗೆ ಧೈರ್ಯದಿಂದ ನಮಗೆ ಗೊತ್ತಾಗಲಿದ್ದಿಲ್ಲ, ಟೀಚರ್ಸಿಗೆ ಧೈರ್ಯದಿಂದ ಕೇಳಬೇಕು.
ಕೇಳ್ಬೋದು. ಏನು ಹೇಳ್ತೀಯ?
ಶಾಲೆ ಅನ್ನೋದೊಂದು ದೇವಾಲಯ ಇದ್ದಂಗೆ. ಅದ್ರೊಳಗೆ ನಮ್ಮ ನಮಗೆ ಏನೇನು ಬೇಕು ಅವೆಲ್ಲ ಕೇಳ್ಕೊಬೋದು, ಧೈರ್ಯವಾಗಿ ಇರ್ಬೋದು.
ಇದನ್ನ ಇದು ಸರಿ ಇದೆ ಅಲ್ಲವೇ? ಈಗ ಹಾಕ್ಸಿರೋದು ಸರಿ ಐತೆ ಹಂಗಂದ್ರೆ ನೀವು ಧೈರ್ಯವಾಗಿ ಪ್ರಶ್ನೆ ಮಾಡ್ಬೋದು.
ಎರಡೂ ಸರಿ ಐತ್ರಿ.
ಎರಡೂ ಸರಿ ಐತಿ, ಎರಡೂ ಸರಿ ಐತೆ ಅವ.
ಎರಡೂ ಸರಿ ಐತ್ರಿ. Yes sir.
ಮೊದ್ಲು ಏನಂತಿತ್ತು?
ಧ್ಯಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ಐತ್ರಿ.
ಈ ದೇವಸ್ಥಾನ ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಥರ. ಅದು ದೇವ ನಿಮ್ಗೆ ದೇವಸ್ಥಾನ ಇದ್ದಂಗೆ ಇದು.
ಇದು ಎಸ್ ಸರ್.
ಹ್ಞೂ ಈಗ ಬರ್ಸಿದ್ದವಿ
ಇದು ಚರಿ ಸರಿ ಐತೆ.
ಸರಿ ಇದೆಯಾ? ಎಸ್. ಇನ್ನು ಭಾಳಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಮಾತನಾಡಿಸ್ತೀನಿ ನಾನು. ಅವು ಏನು ಹೇಳ್ತೀಯಮ್ಮ?
ಎರಡು ಸರಿ ಸರ್.
ಎರಡೂ ಸರಿ ಇದೆಯಾ?
ಎರಡು ಸರಿ ಇದೆ ಸರ್.
ಹೆಂಗೆ ಸರಿ ಐತೆ ಹಂಗೆ ನೀವು ತಿಳ್ಕೊಂಡಂಗೆ?
ಈ ಜ್ಞಾನ ದೇಗುಲ ಇಲ್ಲಿ ಏನಾದರೂ ನಾವು ತೊಂದರೆ ಆದರೂ ಪ್ರ ಧೈರ್ಯವಾಗಿ ಟೀಚರ್ಸ್ನ ಪ್ರಶ್ನಿಸ್ಬೋದು ಅಂತ ಐತ್ರಿ.
ಪ್ರಶ್ನಿಸ್ಬೋದು, ವ್ಯವ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ಬೋದು.
Yes sir.
ಚಲೋ ಐತೆ ಒಟ್ಟ.
ಎಸ್.
ಯೋ ಹೆಂಗೆ ಏನೈತೆ? ಚಲೋ ಐತೆ, ಸರಿ ಇದೆಯಾ?
ಹಾಂ ಸರ್.
ಹೊಸ ಹೊಸದಾಗಿ ಬರ್ಸಿದ್ದು ಸರಿ ಐತೆ?
ಅದು ಸರಿ ಇದೆ, ಇದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ. ಮೊದಲೇ ಏನು ಹೇಳ್ತೀಯ ಇದ್ರ ಬಗ್ಗೆ?
ಈಗ ಅಂದರೆ ಆಯಾ ಸಬ್ಜೆಕ್ಟ್ ತಿಳಿಲಿಲ್ಲ ಅಂದರೆ ಆಯಾ ಸರ್ನ ಆಯಾ ಸಬ್ಜೆಕ್ಟ್ ಬಗ್ಗೆ ತಿಳಿಸ್ಕೊಬೋದು. ಅವ್ರು ನಾವು ಅವ್ರನ್ನ ಧೈರ್ಯವಾಗಿ ಪ್ರಶ್ನೆ ಮಾಡ್ಬೋದು. ಯಾವ ಸಬ್ಜೆಕ್ಟ್ಗೂ ಹೆದರಿಕೊಳ್ದೆ ಅವ್ರನ್ನ ಕೇಳ್ಬೋದು.
ಹ್ಞೂ
ನಮಗೆ ಈ ವಿಷಯ ಅರ್ಥ ಆಗಿಲ್ಲ, ಈ ವಿಷ್ಯದ ಬಗ್ಗೆ ಹೇಳಿಕೊಡಿ ಅಂತ ಅವ್ರನ್ನ ಪ್ರಶ್ನಿಸ್ಬೋದು ನಾವು.
ಹ್ಞೂ ಹ್ಞೂ ಮತ್ತೇನು ಪ್ರಶ್ನೆ ಮಾಡ್ಬೋದು? ಏನಾರು ಸಮಸ್ಯೆ ಇದ್ರೂ ಹೇಳ್ಬೋದು.
ಹಾಂ, ಹೇಳ್ಕೊಳ್ಬೋದು.
ಹ್ಞೂ ಏ ಸಪೋಸ್ ಏನಾರು ಇದ್ದರೆ ಏನು ಹೇಳ್ಕೊಬೋದು, ಹೆಂಗೆ ಏನು?
ಮತ್ತು ನಮಗೆ ಆ ವಿಷ್ಯದ ಬಗ್ಗೆ ಏನಾದರೂ ತೊಂದರೆ ಆದರೆ, ಓದ್ಲಿಕ್ಕೆ ಬರಿಲಿಕ್ಕೆ ಆಗಲಿಲ್ಲ ಅಂದರೆ ಟಿ ಆಯಾ ಟಿ ಸಬ್ಜೆಕ್ಟ್ ಟೀಚರ್ಸ್ ಮುಂದೆ ಹೋಗಿ, ಸರ್ ನಮ್ಗಿದು ಅರ್ಥ ಆಗಿಲ್ಲ, ಇದನ್ನು ತಿಳಿಸ್ಕೊಡಿ ಅಂತ ಅವ್ರನ್ನ ಪ್ರಶ್ನಿಸೋ ಹಕ್ಕು ನಮಗಿದೆ.
ಹ್ಞೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.